ಸ್ವತಂತ್ರ ಸೇನಾನಿ ಕಾಮ್ರೇಡ್ ಎಚ್ ಮುಗುಳಪ್ಪ ಅವರ ಭವನದ ಅಡಿಗಲ್ಲು ಶಂಕುಸ್ಥಾಪನೆ ಸಮಾರಂಭವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂಥ ಸಂಗಾತಿ ಕೆ.ಎನ್. ಉಮೇಶ್ ಅವರೇ, ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಶ್ರೀಯುತರಾಗಿರ್ತಕ್ಕಂಥ CH Hanumantharaya, ಹೆಸರಾಂತ ವಕೀಲರು, ಬೆಂಗಳೂರು. ಅದೇ ರೀತಿಯಲ್ಲಿ CPIM ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಸಂಗಾತಿ ಗೋಪಾಲಕೃಷ್ಣ ಹರಳಳ್ಳಿಯವರೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನರಸಿಂಹಮೂರ್ತಿ ಅವರೇ, ಹಾಗೆಯೇ ಅನೇಕ ಜನ ಗಣ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದೀರಿ. ಎಲ್ಲ ನಮ್ಮ ಗಣ್ಯ ಸಂಗಾತಿಗಳೇ, ನನಗೆ ಭಾಳ ಸಂತೋಷ. ಎರಡು ಕಾರಣಕ್ಕೆ, ಒಂದು ಮತ್ತೆ ಕಾಮ್ರೇಡ್ ಎಚ್ ಮುಗುಳಪ್ಪ ಅವರ ಹೆಸರನ್ನು ನಾವು ಈ ರೀತಿಯಲ್ಲಿ ಅದನ್ನು ಶಾಶ್ವತವಾಗಿ ಉಳಿಯುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೆ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳೋದಕ್ಕೆ ನನಗೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಈ ಭವನವನ್ನು ನಾವು ಅಡಿಗಲ್ ಸಮಾರಂಭದ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ ಅನ್ನೋದನ್ನು ನಾವು ನೆನಪು ಮಾಡ್ಕೊಳ್ತಾ ಇದ್ದೀವಿ. ಹಿಂಗಾಗಿ ಪ್ರತಿಯೊಬ್ಬ ರೈತ ಕಾರ್ಮಿಕ ಮತ್ತಷ್ಟು ಜಾಗೃತಿಯನ್ನು ಪಡ್ಕೋಬೇಕಾಗಿದೆ. ಯಾಕೆಂದರೆ ರೈತ ಕಾರ್ಮಿಕರ ನಡುವೆ ಇವತ್ತು ಜಾತಿ ಭಾವನೆಗಳು ದಟ್ಟವಾಗಿದ್ದಾವೆ. ರೈತರ ನಡುವೆ ಮತ್ತು ಕಾರ್ಮಿಕರ ನಡುವೆ ಈ ಭಾವನೆಗಳನ್ನು ತೆಗೆದುಹಾಕಬೇಕಾಗಿದೆ. ಮನುಷ್ಯರೆಲ್ಲರೂ ಒಂದೇ ಅನ್ನುವಂಥ ಸಂದೇಶವನ್ನು ನಾವು ಪುನಃ ಅವರಿಗೆ ಕೊಡಬೇಕಾಗಿದೆ. ಹೇಗೆ ಮಗುವಾಳಪ್ಪನವರು ಒಂದು ಶ್ರೀಮಂತ ಕುಟುಂಬದ ಹಿನ್ನೆಲೆಯಿಂದ ಬಂದಿದ್ರೂ ಕೂಡ ಬಡ ಜನರ ಜೊತೆಯಲ್ಲಿ ಸರಳ ಜೀವಿಯಾಗಿ ಬೆರೆತು ಇವತ್ತು ಈ ದೇಶದ ರೈತ ಕಾರ್ಮಿಕರು ಅವ್ರಿಗೆ ಇವತ್ತು ಅವ್ರದ್ದೇ ಆದಂಥ ಒಂದು ಸರ್ಕಾರ ಬರಬೇಕು, ಅವರ ಸಮಸ್ಯೆಗಳ ಪರಿಹಾರಕ್ಕೆ ಒಂದು ವೇದಿಕೆ ನಿರ್ಮಾಣ ಆಗಬೇಕು ಅಂತ ಏನು ಪ್ರಯತ್ನ ಮಾಡಿದರು. ಆ ರೀತಿಯಲ್ಲಿ ಇವತ್ತು ನಮ್ಮ ರೈತರು, ಕೂಲಿಕಾರರು, ನಾವು ಯಾವ ಜಾತಿ ಸಮುದಾಯದಿಂದ ಬಂದಿದ್ದೀವಿ ಅನ್ನೋದನ್ನು ಮರೆತು ನಾವೆಲ್ಲರೂ ಮಾನವರು, ರೈತರು ಬೇರೆ ಅಲ್ಲ, ಕಾರ್ಮಿಕರು ಬೇರೆ ಅಲ್ಲ, ನಾವೆಲ್ಲರೂ ಶ್ರಮಜೀವಿಗಳು ಅನ್ನುವಂಥ ಏಕೀ ಭಾವನೆಯಿಂದ ಇವತ್ತು ಈ ಒಂದು ದೌರ್ಜನ್ಯ ಏನಿದೆಯಲ್ಲ, ಜಾತೀಯವಾದ ಅಸ್ಪೃಶ್ಯಾಚರಣೆ ಅಥವಾ ಇವತ್ತು ಜಾತಿಯನ್ನು ಪುನರ್ ಸಂಘಟನೆ ಮಾಡ್ತಕ್ಕಂಥ ಪ್ರಯತ್ನಗಳೇನಿದ್ದಾವೆ, ಧಾರ್ಮಿಕ ಕಲಹಗಳ ಮೂಲಕ ಇವತ್ತು ದೇಶದನ್ನು ಉಳಿಯುವಂಥ ಒಂದು ಪ್ರಯತ್ನಗಳೇನಿದ್ದಾವೆ, ಅವುಗಳನ್ನು ಸೋಲಿಸುವಂಥ ಕೆಲಸಕ್ಕೂ ಕೂಡ ನಾವು ಇವತ್ತು ಕಟಿಬದ್ಧರಾಗಿ ನಿಲ್ಲಬೇಕಾಗಿದೆ. ಕೇವಲ ಭೂಸ್ವಾಧೀನದ ಪ್ರಶ್ನೆ ಮಾತ್ರ ಅಲ್ಲ, ಈ ಪ್ರಶ್ನೆಯನ್ನು ಕೂಡ ಅಷ್ಟೇ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಕೇವಲ ಕಾರ್ಮಿಕರು ನಮ್ಮ ಕನಿಷ್ಠ ವೇತನದ ಪ್ರಶ್ನೆ ಅಥವಾ ಇವತ್ತು ನಮ್ಮ ಉದ್ಯೋಗದ ಭದ್ರತೆ ಪ್ರಶ್ನೆ ಅಂತಕ್ಕಂಥದ್ದು ಇದೆಯಲ್ಲ, ಅದು ಉಳಿಬೇಕು ಅನ್ನೋದಾದರೆ ಅಥವಾ ಕಾರ್ಮಿಕರ ಕನಿಷ್ಠ ವೇತನ ಪಡ್ಕೊಳ್ಬೇಕು ಅನ್ನೋದಾದರೆ ಇದರ ಜೊತೆಯಲ್ಲಿ ಈ ಪ್ರಶ್ನೆಗಳನ್ನು ಅಷ್ಟೇ ಪ್ರಮಾಣದಲ್ಲಿ ಎತ್ಕೊಂಡು ಹೋರಾಟ ಮಾಡ್ತಕ್ಕಂಥ ಜಾಗೃತಿಯನ್ನು ಕೂಡ ಇವತ್ತು ನಾವು ಬೆಳೆಸಬೇಕಾಗಿದೆ ಅಂತಕ್ಕಂಥ ಅಂಶವನ್ನು ನಾನು ನಿಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೀನಿ. ಅದರಿಂದ ಈ ವೇದಿಕೆಯ ಮೂಲಕ ನಾನು ಮನವಿ ಮಾಡೋದು, ಇದೊಂದು ಬಹಳ ಮಹತ್ವದ ಒಂದು ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ, ಇಂಥ ಭವನಗಳು, ಇಂಥ ಚಳುವಳಿಯ ಕೇಂದ್ರಗಳು ಕೇವಲ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಅಲ್ಲ, ತಾಲೂಕಾ ಕೇಂದ್ರಗಳಿಗೆ ಹೋಗಬೇಕು, ಗ್ರಾಮ ಪಂಚಾಯಿತಿ ಕೇಂದ್ರಗಳಿಗೆ ಹೋಗಬೇಕು, ವಾರ್ಡ್ ವಾರ್ಡ್ಗೂ ಕೂಡ ಹೋಗೋದ್ರ ಮೂಲಕ ಇವತ್ತು ಮಾನವರೆಲ್ಲರೂ ಒಂದೇ ಅನ್ನುವಂಥ ಸಂದೇಶವನ್ನು, ಕಾರ್ಪೊರೇಟ್ ಲೂಟಿಗೆ ಈ ದೇಶವನ್ನು ಬಿಡೋದಿಲ್ಲ ಅಂತಕ್ಕಂಥ ಸಂದೇಶವನ್ನು, ಅದೇ ರೀತಿಯಲ್ಲಿ ಮಾನವರನ್ನು ಒಡೆಯೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಸಂದೇಶವನ್ನು ಕೊಡ್ತಕ್ಕಂಥ ದೊಡ್ಡ ಚಳುವಳಿಯ ಕೇಂದ್ರಗಳನ್ನು ಕಟ್ಟೋದಕ್ಕೆ ನಮಗೆ ಸಾಧ್ಯ ಆಗಬೇಕು. ಅದಕ್ಕೆ ಈ ಚಳುವಳಿಯ ಕೇಂದ್ರ ನಾಂದಿ ಆಗಲಿ ಅಂತೇಳಿ ಈ ಅಂತ ಒಂದು ಮಹತ್ವದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಎರಡು ಕಾರಣದಿಂದ, ಒಂದು ಕಾಮ್ರೇಡ್ ಮುಗುವಾಳಪ್ಪರನ್ನ ನೆನಪು ಮಾಡಿಕೊಳ್ಳುವಂಥ ಕಾರಣದಿಂದ, ಇನ್ನೊಂದು ಈ ರೀತಿಯ ಒಂದು ರಾಜಕೀಯ ಸಂದರ್ಭದಲ್ಲಿ ಇಂಥ ಚಳುವಳಿಯ ಕೇಂದ್ರಗಳು ಬೆಳಿಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ತುಂಬ ಸಂತೋಷ. ಎಲ್ಲ ಈ ಒಂದು ಕೇಂದ್ರವನ್ನು ಕಟ್ಟೋದರಲ್ಲಿ ಶ್ರಮಿಸ್ತಕ್ಕಂಥ ಎಲ್ಲ ಸಂಗಾತಿಗಳನ್ನು ನಾನು ಮತ್ತೊಮ್ಮೆ ಅಭಿನಂದಿಸ್ತಾ ಇದ್ದೇನೆ. ಮತ್ತೊಮ್ಮೆ ಈ ಚಳವಳಿಯ ಕೇಂದ್ರವನ್ನು ಪ್ರತಿ ಗ್ರಾಮಕ್ಕೆ, ಪ್ರತಿ ವಾರ್ಡ್ಗೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ವಿನಂತಿ ಮಾಡ್ತಾ ಈ ಸಂದರ್ಭದಲ್ಲಿ ನೀವು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.